Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಸೋಮವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಈಗ ನಾನು ರೆಡಿ ಆಗಿದ್ದೀನಿ, ನಾಷ್ಟ ಕೂಡ ಆಯಿತು. ಸೊ ಬಸ್ಸಾರು ತಿನ್ಕೊಂಡೆ ಫ್ರೆಂಡ್ಸ್. ನೆನ್ನೆ ಬಸ್ಸಾರು ಮಾಡಿದ್ನಲ್ಲ, ತುಂಬಾ ತುಂಬ ಚೆನ್ನಾಗಿ ಬಂದಿದ್ರು, ಟೇಸ್ಟು ಸೂಪರ್ ಆಯಿತು ಬಸ್ಸಾರು ಅಂತ. ಸೊ ಅದನ್ನೇ ನಾಷ್ಟ ಮಾಡ್ಕೊಂಡೆ. ನಮ್ಮನೆಯವ್ರು ಬಾಕ್ಸ್ ಬೇಡ ಅಂದಿದ್ರಲ್ಲ, ಸೊ ಹಾಗಾಗಿ ಅವ್ರಿಗೆ ಪಲಾವ್ ಮಾಡಿದ್ದೆ ನಾಷ್ಟಕ್ಕೆ. ನಾನು ಬಾಕ್ಸ್ಗೆ ಪಲಾವೇ ಎತ್ಕೊಂಡಿದ್ದೀನಿ. ಸೊ ಬನ್ನಿ, ಈಗ ಟೈಮ್ ಆಗಿದೆ, ಹೊರಡೋಣ.
ಸೊ ಫ್ರೆಂಡ್ಸ್, ಈಗ ಆಫೀಸಿಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಹತ್ತು ಗಂಟೆ ಆಗಿತ್ತು ಟೈಮು. ಸೊ ನನಗೆ ಕಾಲ್ ಬಂದಿತ್ತು. ನನಗೆ ಕಾಲ್ ಬಂದಿರೋದು ಕಸ್ಟಮರ್ಗೆ ನಾನು ಮಾತಾಡೋದು ಕೇಳಿಸ್ತಾ ಇರಲಿಲ್ಲ, ನನ್ನ ಕೊಲೀಗ್ ಆ ಕಡೆ ಮಾತಾಡೋದು ಕೇಳಿಸ್ತಿತ್ತು. ಸೊ ಹಾಗಾಗಿ ತುಂಬ ದಿನ ಆಗಿತ್ತು ನಾವಿಬ್ಬರು ಈ ಥರ ಮಾತಾಡಿ. ಸೊ ಮಾತಾಡ್ಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತಿದ್ವಿ. ಆಮೇಲೆ ಫೋನಲ್ಲಿ ಚಾರ್ಜಿಂಗ್ ಇರಲಿಲ್ಲ, ಅದನ್ನು ಕೂಡ ಚಾರ್ಜಿಂಗ್ ಆಗದೆ. ಆಮೇಲೆ ಇದ್ದೇ ಇರುತ್ತಲ್ವ, ನಾಷ್ಟ ಏನು ಮಾಡಿದೆ, ಏನು ತಿಂದೆ, ಬಾಕ್ಸ್ಗೇನು ಅಂತ. ಸೊ ಅದನ್ನು ಹಾಗೆ ಮಾತಾಡ್ತಾಯಿದ್ವಿ. ಆಮೇಲೆ ನಾನು ಪಲಾವ್ ಮಾಡಿದ್ನಲ್ವ, ಅದನ್ನು ಹೇಳ್ತಾಯಿದ್ದೆ. ಇವತ್ತು ಪಲಾವ್ಗೆ ನಾನು ತರಕಾರಿಗಳೇನು ಹಾಕಿರ್ಲಿಲ್ವಲ್ಲ, ಕಾಳು ಹಾಕಿ ಮಾಡಿದ್ದೆ. ಸೊ ತುಂಬಾ ತುಂಬ ಚೆನ್ನಾಗಿತ್ತು. ಅದನ್ನು ಹೇಳ್ತಿದ್ದೆ ಅವ್ರಿಗೆ. ಅವ್ರು ಕೇಳ್ತಾಯಿದ್ರು ನನಗೆ ಏನೇನು ಕಾಳು ಹಾಕಿ ಮಾಡಿದ್ಯಾ, ಹೇಗೆ ಮಾಡಿದೆ ಅಂತ. ಸೊ ಅದನ್ನು ಹೇಳ್ತಾ ಇದ್ದೆ ನಾನು, ಏನೇನು ಕಾಳು ಹಾಕಿದ್ದೀನಿ ಅಂತ. ಸೊ ಆಮೇಲೆ ತೋರಿಸು ಅಂತಂದರು. ನನ್ನ ಕೊಲಿಗ್ಗೆ ಪಲಾವು ಮತ್ತು ವೈಟ್ ಪಲಾವ್ ಎಲ್ಲ ನಾನು ಮಾಡೋದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಪಲಾವ್ ಮಾಡೋದೇ ಸ್ವಲ್ಪ ಜಾಸ್ತಿನೇ ಎತ್ಕೊಂಡು ಹೋಗ್ತೀನಿ. ಸೊ ಈಗ ಟೀ ಟೈಮ್ ಆಯಿತು, ಬನ್ನಿ ಟೀಗೆ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಬ್ರೇಕ್ ಹೋಗೋಣ ಅಂತ ಎಲ್ಲ ಹೋಗ್ತಾ ಇದೀವಿ. ಸೊ ಇವತ್ತು ನಮ್ಮ ಆಫೀಸ್ಗೆ ನ್ಯೂ ಜಾಯ್ನಿಂಗ್ ಒಬ್ರು ಬಂದಿದ್ದಾರೆ. ಸೊ ಈ ಕಡೆ ಲಾಸ್ಟಲ್ಲಿ ಹೋಗ್ತಾ ಇದ್ದಾರಲ್ಲ, ನ್ಯೂ ಜಾಯ್ನಿಂಗ್ ಇವರು. ಸೊ ಅವ್ರಿಗೆ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಕೊಲೀಗು. ಸೊ ಬನ್ನಿ, ಈಗ ಹೋಗಿ ಟೀ ಕುಡ್ಕೊಂಬರೋಣ. ಮಳೆ ಬರೋ ಹಂಗಿದೆ ಫ್ರೆಂಡ್ಸ್. ನನಗೆ ಪ್ರತಿ ಸತಿನೂ ಕೆಲಸ ಜಾಸ್ತಿ ಆದಾಗ ಟೀ ಕುಡಿಬೇಕು ಅಂತ ಅನಿಸುತ್ತೆ. ಪ್ರತಿ ಸತಿ ಕೆಲಸ ಜಾಸ್ತಿ ಆದಾಗ ಟೀ ಕುಡಿಬೇಕು ಅನಿಸುತ್ತೆ, ಬಟ್ ಕುಡಿಯೋಕ್ಕಾಗಲ್ಲ, ಚೆನ್ನಾಗಿರೋದಿಲ್ಲ ಅದಕ್ಕೆ. ಸೊ ಇವತ್ತು ಬಂದು ನಾಗಪಂಚಮಿ ಫ್ರೆಂಡ್ಸ್. ತುಂಬ ಜನ ಇವತ್ತೇ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಜನ ಇವತ್ತು ಅನ್ಕೊಂಡಿದ್ದಾರೆ, ಬಟ್ ನಾಗಪಂಚಮಿ ಬಂದು ನಾಳೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ನಮ್ಮೂರಲ್ಲೂ ನಾನು ಇವತ್ತು ನೋಡಿದೆ, ತುಂಬ ಜನ ಇವತ್ತೇ ಮಾಡ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ. ಬಟ್ ನಾನು ನಾಳೆ ಬೆಳಗ್ಗೆನೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದೋಗಿ ಮಾಡಬೇಕು ಫ್ರೆಂಡ್ಸ್. ಸೊ ಬನ್ನಿ, ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೋಗ್ತೀನೋ ಏನೋ ಗೊತ್ತಿಲ್ಲ, ಇದು ಬೇಗ ಕೆಲಸ. ಏ ಕಾರ್ ಬರ್ತಿದೆ. ಹ್ಞೂ ಹೇಳಿ. ಹಾಂ ಬೇಕ್ರಿ ಎಲ್ಲಾದರೂ ಕುಡೀರಿ, ನಡೀರಿ. ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇದ್ರಲ್ಲ, ಕುತ್ಕೊಳ್ಳೋಕೆ ಜಾಗ ಇದ್ರೆ ಓಕೆ, ಎಲ್ಲಾದರೂ ಹೋಗೋಣ. ಸೊ ಫ್ರೆಂಡ್ಸ್, ಇವತ್ತು ಇಲ್ಲಿ ಹೋಗ್ತಾ ಇಲ್ಲ ನಾವು ಟೀಗೆ. ಸೊ ಬೇಕ್ರಿ ಹತ್ರ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಪೂಜೆ ಮಾಡ್ತಿದ್ದಾರೆ ನೋಡಿ. ಎಲ್ಲರೂ ಇವತ್ತೇ ಅನ್ಕೊಂಡ್ಬಿಟ್ಟಿದ್ದಾರೆ ನಾಗಪಂಚಮಿ. ಸೊ ನನಗೆ ಕನ್ಫ್ಯೂಸ್ ಆಗ್ತಿದೆ, ಹೇ ನಾನೇ ತಪ್ಪು ತಿಳ್ಕೊಂಡಿದ್ದೀನ, ನಾನೇ ಲೇಟಾಗಿ ಮಾಡ್ತಿದ್ದೀನ ಅಂತ ಗೊತ್ತಾಗ್ತಿಲ್ಲ ನನಗೆ. ಬಟ್ ತುಂಬ ಜನ ಹೇಳ್ತಾರೆ ನಾಳೆನೇ ಅಂತ. ನೋಡೋಣ, ಯಾವತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ನಾಳೆ ಬೆಳಿಗ್ಗೆ ಹೋಗಿ ಪೂಜೆ ಮಾಡ್ಕೊಬರ್ತೀನಿ.
ಸೊ ಫ್ರೆಂಡ್ಸ್, ಈಗ ಲಂಚ್ ಟೈಮ್ ಆಗಿದೆ. ಇನ್ನೂ ನನ್ನ ಕೊಲೀಗ್ಸ್ ಯಾರೂ ಬಂದಿಲ್ಲ, ಇನ್ನೂ ಇವಾಗ ಎದ್ದೇಳ್ತಾ ಇದ್ದಾರೆ. ಸೊ ಪಲಾವ್ ಫ್ರೆಂಡ್ಸ್, ನನಗೆ ತುಂಬಾ ತುಂಬ ಫೇವ್ರೇಟ್ ಪಲಾವ್. ಸೊ ಬನ್ನಿ ತಿನ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾನು ಆಫೀಸ್ಗೆ ಹೋದ್ಮೇಲೆ ಇದೇ ಫಸ್ಟ್ ನೋಡ್ತಿರೋದು, ಇಷ್ಟೊಂದು ಜನ ಒಟ್ಟಿಗೆ ಕುತ್ಕೊಂಡು ತಿಂತಾಯಿದ್ವಿ. ಇಷ್ಟು ದಿನ ಬರೀ ಒಂದು ನಾಲ್ಕು ಜನ ಐದು ಜನ ಅಷ್ಟೇ ಕುತ್ಕೊತಾ ಇದ್ವಿ. ಇವತ್ತು ಒಬ್ರು ಎಕ್ಸ್ಟ್ರಾ ಆಗಿದ್ದಾರೆ. ಸೊ ಊಟ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಮಜ್ಜಿಗೆ ಮೊಸರು ತೊಗೊಂಡೋಗಿದ್ನಲ್ಲ ಇದಕ್ಕೆ ಪಲಾವ್ಗೆ, ಸೊ ಅದು ಸ್ವಲ್ಪ ಉಳಿದಿತ್ತು ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಥರ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಲ್ಲೇ ಉಪ್ಪಿತ್ತು, ಹಾಗೆ ಮಜ್ಜಿಗೆ ಥರ ಮಾಡಿಕೊಂಡು ಅದನ್ನೇ ಕುಡ್ಕೊಂಡೆ. ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಮ್ಯಾನೇಜರ್ ಬಂದು ಈ ಥರ ಹೆಸರು ಬೇಳೆದು ಮಿಕ್ಚರ್ ತಂದುಕೊಟ್ರು. ಸೊ ಇದು ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಆಫೀಸಲ್ಲಿ ಏನೇ ತಿಂಡಿ ತಂದರು, ಏನೇ ಹಣ್ಣುಗಳು ತಂದರು ಫಸ್ಟ್ ಈ ಕಡೆನೇ ಬರುತ್ತೆ. ಸೊ ಅದಕ್ಕೆ ನಮ್ಮ ಸರ್ ತಂದ್ಕೊಟ್ಟು ಹೋದರು. ಸೊ ನಾನು ಆಮೇಲೆ ಓಪನ್ ಮಾಡಿ ಎಲ್ಲರಿಗೂ ಶೇರ್ ಮಾಡ್ತಾಯಿದ್ದೆ. ಸೊ ಏನದ್ರಲ್ಲಿ ಹಾಕಿ ಎಲ್ಲರಿಗೂ ಕೊಡೋದು ಅಂತ ಗೊತ್ತಾಗಲಿಲ್ಲ. ನನ್ನ ಕೊಲೀಗೊಬ್ಬರು ಪೇಪರ್ ತೊಗೊಂಬಂದು ಕೊಟ್ಟರು, ಇದರಲ್ಲಿ ಹಾಕೊಂಡು ಕೊಡೋಣ ಅಂತ. ಬಟ್ ಅದು ಬಂದು ಪ್ರಾಡಕ್ಟ್ ಪೇಪರು, ಅದ್ರಲ್ಲಿ ಹಾಕ್ಬಾರ್ದು. ಸೊ ಮ್ಯಾನೇಜರ್ ನೋಡಿದ್ರೆ ಬೈತಾರೆ, ಆದರೂ ನಾವು ಅದರಲ್ಲೇ ಆಟ ಆಡ್ಕೊಂಡು ತಿಂತಾಯಿದ್ದೀವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಹೆಸರು ಬೇಳೆದು. ಸೊ ಆಮೇಲೆ ಎಲ್ಲರಿಗೂ ಕೊಟ್ಟೆ. ಎಲ್ಲರಿಗೂ ಕೊಟ್ಟು ನಾನು ಒಂದು ಸ್ವಲ್ಪ ತಿಂದ್ಕೊಂಡು ಹೋಗಿ ಮ್ಯಾನೇಜರಿಗೆ ಕೂಡ ಕೊಟ್ಟು ಬಂದೆ. ಅವರು ಒಂದು ಸ್ವಲ್ಪ ತೊಗೊಂಡ್ರು. ಸೊ ತುಂಬಾ ತುಂಬ ಚೆನ್ನಾಗಿರ್ತಾರೆ ಫ್ರೆಂಡ್ಸ್ ಅಲ್ಲಿ ಎಲ್ಲ. ಆಮೇಲೆ ಮಾತಾಡಿಕೊಂಡು ಎಲ್ಲರೂ ತಿಂತಾಯಿದ್ವಿ. ಮ್ಯಾನೇಜರ್ ಕೊಟ್ಟು ಹೋಗು ಅಂದರೆ ನಾನು ಕೊಡಲ್ಲ, ನೀನೇ ಕೊಡು ನೀನೇ ಕೊಡು ಅಂತ ಆಟಾಡ್ತಾಯಿದ್ರು. ಸರಿ ನಾನೇ ಹೋಗಿ ಕೊಟ್ಟು ಬಂದೆ. ಕೊಟ್ಟು ಬಂದಮೇಲೆ ಇನ್ನು ಸ್ವಲ್ಪ ಇತ್ತಲ್ಲ ಎತ್ತಿಡೋಣ, ನಾಳೆ ದಿನಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ಎತ್ತಿಟ್ಟು ಆಮೇಲೆ ಟೀ ಟೈಮ್ ಆಯಿತು ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿಬಿಟ್ಟು ಟೀ ಟೀ ಕುಡ್ಕೊಂಡು ಹಾಗೆ ರೀಲ್ಸ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ. ಇವತ್ತು ಬಂದು ನಮ್ಮ ಟೀ ಒಬ್ಬರು ಬಂದಿರಲಿಲ್ಲ. ಸೊ ಹಾಗಾಗಿ ನಮಗೆ ಅಷ್ಟು ಏನು ವರ್ಕ್ ಪ್ರೆಷರ್ ಇರಲಿಲ್ಲ ಇವತ್ತು. ತುಂಬಾ ತುಂಬ ಆರಾಮಾಗಿದ್ವಿ. ಅದು ಬೇರೆ ಹೊಸ ಹುಡುಗಿ ಬೇರೆ ಬಂದಿತ್ತಲ್ಲ, ಸೊ ಅದಕ್ಕೂ ಒಂದು ಸ್ವಲ್ಪ ಸಾರಿ ಆ ಹುಡುಗಿಗೂ ಒಂದು ಸ್ವಲ್ಪ ಪ್ರಾಡಕ್ಟ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿಕೊಂಡು ಮಾತುಕತೆ ಮಾಡಿಕೊಂಡು ಎಲ್ಲ ಇದ್ವಿ. ಸೊ ಆಮೇಲೆ ನನ್ನ ಕೊಲೀಗ್ ಇವತ್ತು ಟೀ ಮಾಡಿದ್ದು ತುಂಬ ಬಿಸಿ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹತ್ರ ಇಟ್ಟು ಆಮೇಲೆ ಟೀ ಕುಟ್ಕೊಂಡೆ.
ನಾನು ಈಗ ತಾನೇ ಮನೆಗೆ ಬಂದು ಫ್ರೆಶ್ ಅಪ್ ಆದೆ. ಸೊ ನಮ್ಮ ಮನೆಯವರು ಈಗ ಬರ್ತಾ ಇದ್ದಾರಂತೆ. ಸೊ ಅವರು ಮಧ್ಯಾಹ್ನ ಕೆಲ್ಸಕ್ಕೆ ಹೋಗಿ ಬಂದು ಮತ್ತು ನಿನ್ನೆ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿತ್ತಲ್ಲ ಮಂಚಿದ್ದು. ಸೊ ಈಗ ಹೋಗಿ ಅದನ್ನು ಮುಗಿಸ್ಕೊಂಡು ಈಗ ಎತ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಹತ್ತೈದು ನಿಮಿಷ ಅವ್ರು ಬರ್ಬೋದು. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಫ್ರೆಂಡ್ಸ್ ನನಗೆ. ಸಿಕ್ಕಾಪಟ್ಟೆ ನನಗೆ ಭಯ ಜರಿ ಅಂದರೆ. ಸೊ ಅದ್ರ ಅದು ಬಂದು ಆ ಥರ ಬೆಡ್ ಮೇಲೆ ಬಂದಾಗಿಂದ ನನಗೆ ನಿದ್ದೆನೇ ಸರಿಯಾಗಿಲ್ಲ ಅಂತ ಅಂದ್ಕೊಳ್ಳಿ. ಸೊ ನಮ್ಮ ಮನೆಯವರು ನನ್ನ ನಿದ್ದೆ ಮಾಡ್ದಿರೋದು ನೋಡಿಬಿಟ್ಟು ಪಾಪ ಅವ್ರು ತೊಗೊಂಬರ್ತಾ ಇದ್ದಾರೆ. ಆದಷ್ಟು ಬೇಗ ಮಾಡಿಸಿದ್ರು ಅದನ್ನು. ಸೊ ನಿನ್ನೆ ಇವತ್ತು ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಬೆಳಗ್ಗೆನೇ ಹೋಗಿ ಮಧ್ಯಾಹ್ನ ಊಟ, ಬೆಳಗ್ಗೆ ನಾಷ್ಟ ಇಲ್ದಿರೋ ಕೆಲಸನೇ ಮಾಡಿಕೊಂಡು. ಸೊ ಫೈನಲಿ ಮಂಚ ಬರ್ತಾಯಿದೆ. ಸೊ ಬನ್ನಿ, ಮತ್ತು ನಾಳೆ ಪೂಜೆ ಇದೆ ಅಲ್ವಾ ಫ್ರೆಂಡ್ಸ್ ನಾಗಪಂಚಮಿಗೆ. ಎಲ್ಲ ತಂದೆ, ಹಾಲೊಂದು ಸಿಕ್ಕಲಿಲ್ಲ ನನಗೆ. ಸೊ ನೋಡ್ತೀನಿ ಏನು ಮಾಡೋದು ಅಂತ, ಇಲ್ಲಾಂದರೆ ಆರ್ಡ್ರೇ ಹಾಕ್ಕೊಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಬಂದು ಮಂಚದ್ದು ಇನ್ನೂ ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಇತ್ತು ಅಂತಂದಲ್ಲ, ಸೊ ಅದನ್ನು ಮುಗಿಸ್ಕೊಂಡಿದ್ದಾರೆ. ಸೊ ಮ್ಯಾಕ್ಸಿ ಯಾವಾಗಲೂ ಇಲ್ಲೇ ಇರ್ತಾನೆ ಫ್ರೆಂಡ್ಸ್, ಅವನು ಎಲ್ಲೂ ಹೋಗೋದಿಲ್ಲ. ನಮ್ಮ ಮನೆಯವ್ರು ಇಲ್ಲ ಅಂದ್ರೂ ಇನ್ನು ಗೇಟ್ ಹತ್ರನೇ ಇರ್ತಾನೆ. ಸೊ ಎಲ್ಲ ತೊಗೊಂಬಂದು ಒಳಗಡೆ ಹಾಕೋರು. ಇನ್ನೂ ಇದಕ್ಕೆ ಶೀಟ್ಸ್ ಎಲ್ಲ ಹಾಕಬೇಕು, ಪೇಂಟೆಲ್ಲ ಮಾಡಬೇಕು, ಇನ್ನೂ ಏನೂ ಮಾಡಿಲ್ಲ. ಸೊ ಅದೆಲ್ಲ ಇನ್ಯಾವಾಗಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟರಲ್ಲೇ ಮಾಡ್ಕೊತಾ ಇದ್ದೀನಿ. ನೋಡೋಣ, ನಮ್ಮ ಮನೆಯವ್ರು ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದಾರೆ. ಈಗ ಎಲ್ಲ ಸೆಟ್ ಆಯಿತು. ಸೊ ತುಂಬಾ ತುಂಬ ಇಷ್ಟ ಆಯಿತು ನನಗೆ. ಸೊ ನೋಡಿ, ಎಲ್ಲ ಸೆಟ್ ಮಾಡಿದ್ಮೇಲೆ ಈ ಥರ ಕಾಣ್ತಿದೆ. ಸೊ ಈಗ ಟೈಮ್ ಬಂದು ಏಳು ಮುಕ್ಕಾಲು ಹೋಗಿದೆ ಫ್ರೆಂಡ್ಸ್. ಅಡುಗೆ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಒಂದು ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ ತೊಗೊಂಡಿದ್ದೀನಿ, ಜೀರಿಗೆ ಮೆಣಸು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದಿಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಹುಣಸೆ ಹಣ್ಣು ಸ್ವಲ್ಪ ಇಸ್ಕಿಟ್ಕೊಂಡಿದ್ದೆ, ಅದಕ್ಕೆ ಆಮೇಲೆ ರುಬ್ಬಿರೋದು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಅರ್ಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಇದಿಷ್ಟು ಹಾಕಿ ಸೈಡಲ್ಲಿ ಇಟ್ಕೋಬೇಕು. ಈಗ ಬೇರೆ ತಪ್ಪಲೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರಿಬೇವು ಹಾಕ್ಕೊಂಡು ಅಲ್ಲಿ ಏನು ತಟ್ಟೆಯಲ್ಲಿ ಮಿಕ್ಸ್ ಮಾಡಿಕೊಂಡಿದ್ವು ಅದನ್ನು ಹಾಕ್ಕೊಂಡು ಒಂದು ಎರಡು ಕುದಿ ಕುದಿಸ್ಬೇಕು. ಕೊತ್ತಂಬರಿ ಹಾಕಿಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರಸಮ್ ಅಂತೂ. ಸೊ ಬಿಸಿ ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಡುಗೆ ಎಲ್ಲ ಮಾಡಿಕೊಂಡು ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬೇಡ, ಇನ್ನು ಬೆಳಗ್ಗೆನೇ ಆಗಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ಆಗಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡಿಬಿಟ್ಟು ಆಮೇಲೆ ಗ್ಯಾಸೆಲ್ಲ ಒರೆಸಿ ಆಮೇಲೆ ಪಾತ್ರೆಗಳು ತೊಳ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಹೊರಗಡೆ ಹೋಗಿದ್ರು, ಅವರು ಕೂಡ ಬಂದರು. ಸೊ ಆಮೇಲೆ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಊಟ ಮಾಡಿ ಮತ್ತೆ ಲಾಸ್ಟಲ್ಲಿ ಸಿಂಕ್ ತೊಳ್ಕೊಂಡೆ, ಪಾತ್ರೆಗಳೆಲ್ಲ ತಿಂದಿದ್ದೆಲ್ಲ ತೊಳೆದುಬಿಟ್ಟು. ಸೊ ಅಂತೂ ಇಂತೂ ಕೆಲಸ ಎಲ್ಲ ರಾತ್ರಿ ಮುಗಿಸಿ ಮಲಗೋಷ್ಟರಲ್ಲಿ ರಾತ್ರಿ ಬಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗೋಗಿತ್ತು ಫ್ರೆಂಡ್ಸ್. ಮತ್ತೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಹೇಗೆ ಮಾಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ ನಾನು. ಸೊ ನಿದ್ದೆ ಇಲ್ಲ ಅಂದರೆ ಅಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ. ಸೊ ಫೈನಲಿ ಗ್ಯಾಸೆಲ್ಲ ಒರೆಸ್ಕೊಂಡೆ, ಸಜ್ಜೆ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಆಮೇಲೆ ಟೈಮ್ ಬಂದು ಒಂಬತ್ತುವರೆ ಆಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವರು ಮ್ಯಾಕ್ಸಿಗೆ ಬಿಸ್ಕೆಟ್ ಹಾಕ್ತಾಯಿದ್ರು. ಬಿಸ್ಕೆಟ್ ಹಾಕಿದ್ರೆ ಎಷ್ಟು ದಿನ ತಿಂತಿದ್ದವನು, ಇವಾಗ ತಿಂತಾನೇ ಇಲ್ಲ ಅವನು. ಸರಿ, ನಾಳೆ ಎಲ್ಲ ಬಿಸ್ಕೆಟೇ ಹಾಕೋದು ಬೇಡ, ಅವನಿಗೆ ಬಿಸ್ಕೆಟ್ ಜಾಸ್ತಿ ಆಗಿದೆ ಅಂತ ಸುಮ್ಮನೆ ಅಂದ್ಕೊಂಡು ಆಮೇಲೆ ಮನೇಲಿ ನೀರು ಖಾಲಿಯಾಗಿತ್ತು ಅಂತ ನೀರು ಇಟ್ಕೊಬರಕ್ಕೆ ಹೋದ್ವಿ. ಸೊಳ್ಳೆಗಳಂತೂ ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯವ್ರು ನೀನು ಇಲ್ಲೇ ಇರು, ನಾನು ಇಟ್ಕೊಬರ್ತೀನಿ ಅಂತ ಹೋಗಿದ್ರು.
ಫ್ರೆಂಡ್ಸ್, ಈ ವ್ಲಾಗಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರ್ಗೆಲ್ಲರಿಗೂ thank you so much.